Audio Jungle.
Comfortable ಇತ್ತು. ಹಾಸ್ಪಿಟಲ್ ಇಲ್ಲಿದ್ರೆ ಸಿಗ್ತಲ್ವಾ? ಸೊ ನಾವು ಎಲ್ಲ ಹೋಗಿ
ಒಂದು portion sir, canteen any time shift ಮಾಡ್ಕೋಬೋದು.
ಈಗ ಏನು ಸಮಸ್ಯೆ ಇದೆ ಸರ್?
ಅದು ಬೇಕಾದ್ರೆ ಸರ್.
ಓಕೆ ಸರ್, ಇದು ಹಂಗೆ ಬಿಲ್ಡಿಂಗ್ ಅವ್ರಿಗೆ ಹ್ಯಾಂಡ್ ಓವರ್ ಮಾಡೋದು, ಹೊಸ ಬಿಲ್ಡಿಂಗ್ ಆಗ್ಬೋದು.
ಹಾಸ್ಪಿಟಲ್ ಅಂತ ಇಟ್ಕೊಳ್ಳಿ, ಹಾಂ, ಹೊಸ ಬಿಲ್ಡಿಂಗ್ ಇದ ಇದೇ ತರನ ಬಿಲ್ಡಿಂಗ್ ಅಲ್ಲಿ ಕಟ್ಸ್ಬೇಕು ಅವ್ರ ಕೈಲಿ ಆಗ್ಬೋದಲ್ಲ?
ಓಕೆ ಸರ್. ಹ್ಞೂ,
ಇಲ್ಲ, ಆ ಪೋರ್ಷನ್ ಫುಲ್ ತೊಗೊಂಬಿಡಿ ನೀವು.
ನಾವು ಐಡಿಯಾ ಸರ್, ಇದು ತೊಗೊಂಡ್ಬಿಟ್ಟು ಅವ್ರದ್ದು ಪ್ಯಾಸೇಜ್ ಇದೆಯಲ್ಲ ಸರ್ ಅಲ್ಲಿ
ಹಾಂ,
ಫಿಫ್ಟಿಗೆ ಸುಮಾರು ಟೂ ಹಂಡ್ರೆಡ್ ಇದೆ ಸರ್, ಅದನ್ನು ಕಳಿಸ್ಕೊಬೋದು ಅಂತ ಇದ್ರ ಜೊತೆಗೆ.
ಬಟ್ ನೀವು ಸಪ್ರೇಟ್ ಆಗ್ಬಿಡ್ತೀರಾ ಅಂತ.
ಹೌದೌದು.
ಇಲ್ಲ ಸರ್, ಪ್ಯಾಸೇಜ್ ಇರ್ತದೆ ಅವ್ರಿಗೂ ನಮ್ಗಿಬ್ರಿಗೂ ಅಷ್ಟೇ.
ಆಮೇಲೆ ಹಾಸ್ಪಿಟಲ್ ಸರ್ ಒಂದೇ ಬ್ಲಾಕ್ ಆಗಿ ಇರ್ತದೆ. ಇವು ಎರಡು ಬೇಕು ಕೊಟ್ಟರೆ ಒಳ್ಳೆ ಒಳ್ಳೆ ಸರ್, ಎರಡು ಬೇಕು ಸರ್.
ಈಗ ನಿಮಗೆ ಬಿ ಸಿ ಗಂಟು ತಗೊಂಡು ನೂರು ವರ್ಷ ಆಯ್ಸ್ಬಿಡ್ತಾರಲ್ಲ,
ಈ ಕ್ಯಾಂಟೀನ್ ಬೇರೆ ಎಲ್ಲಾದ್ರೂ ವ್ಯವಸ್ಥೆ ಮಾಡ್ಕೊಡಿ ಸರ್ ದಯವಿಟ್ಟು.
ಜಾಗ ಆಗುತ್ತೆ ನನ್ನ ಮಾತು
ನೀನ್
ಅಲ್ಲ ಅಲ್ಲ
ಕೇಳಿ.
ಕೂತ್ಕೊಳ್ಳೋ ಜಾಗ ನೋಡೋ ಮರ ನಿಂತ ಮತ್ತೆ ನೋಡ್ಕೊಂಡು ನಿಂತ್ಕೊಳ್ತೀನಿ.
ಸರ್, ನಾನು ಲಾಂಗ್ ಟರ್ಮ್ ಹೇಳ್ತಾ ಇದ್ದೀನಿ ಸರ್. ಆಯ್ತು ಸರ್,
ನೀವು ಇಲ್ಲಿ ಇಲ್ಲಿ ಕಟ್
ಈಗ ಇದನ್ನ ಇವತ್ತಿನ ನಮ್ಮ ಟಿ ಎಚ್ ಅವರು, ನಮ್ಮ ಎ ಎಮ್ ಅವರು, ನಮ್ಮ ಕಮಿಷನರವರು ಹಾಗೂ ಎಲ್ಲ ಮಾಜಿ ನಗರಸಭಾ ಸದಸ್ಯರುಗಳು, ನಮ್ಮ ಮಾಜಿ ಅಧ್ಯಕ್ಷರು ಎಲ್ಲ ಬಂದು ಮಕ್ಕಳ ಮತ್ತು ತಾಯಿ ಹಾಸ್ಪಿಟ್ಲ್ ಕಟ್ಟೋಕ್ಕೆ ಬಹು ದೂರದಲ್ಲಿ ಕಟ್ಟಬೇಕಂತ ಡಿಸೈಡ್ ಆಗಿದ್ವಿ. ಬೇಡ, ಹಾಸ್ಪಿಟ್ಲ್ ಪಕ್ಕದಲ್ಲೇ ಕಟ್ಟಬೇಕನ್ನೋದು, ಹೃದಯ ಭಾಗದಲ್ಲೇ, ಮುಳಬಾಗಿಲು ಹೃದಯ ಭಾಗದಲ್ಲಿ ಇರಬೇಕನ್ನೋದು ಎಲ್ಲರೂ ಆಕಾಂಕ್ಷಿ ಆಸೆ ಆಗಿತ್ತು. ಅದರಿಂದ ಸ್ಪಾಟ್ ವಿಸಿಟ್ ಮಾಡಿ, ಸ್ಪಾಟು ನಮ್ಮ ಲಾಸ್ಟ್ ಟೈಮ್ ಸೆಷನೆಲ್ಲ ಮಾತಾಡಿ, ನಮ್ಮ ಟಿ ಎಚ್ ಅವರು ಮತ್ತು ನಮ್ಮ ಪ್ರಕಾಶ್ ಅವರು ಏನು ದೊಡ್ಡ ಮಟ್ಟಕ್ಕೆ ಒಂದು ಇಲ್ಲೇ ಮಾಡಬೇಕಂತ ನಾನು ಮನವಿ ಕೊಟ್ಟಿದ್ದರು. ಅದಕ್ಕೆ ಮೇರೆಗೆ ಬಂದು ಸ್ಪಾಟ್ ವಿಸಿಟ್ ಮಾಡಿ ನಮಗೆ ಸೂಕ್ತವಾಗಿದೆ. ಈ ಕೂಡಲೇ ಅಧಿಕಾರಿಗಳು ಬಂದು ಅದನ್ನು ಓಕೆ ಮಾಡ್ತಾರೆ. ನಾವು ಮತ್ತು ಕಮಿಷನರು ಡಿ ಸಿ ಹತ್ರ ಮಾತಾಡಿ ಅದನ್ನು ಅಪ್ರೂವಲ್ ತೊಗೊಂಡು ಈಗಾಗಲೇ ರೆಸೊಲ್ಯೂಷನ್ ಪಾಸ್ ಆಗಿದೆ. ಈ ಜಾಗವನ್ನು ಹಾಸ್ಪಿಟ್ಲ್ ಬಿಟ್ಕೊಟ್ಟು ಕೆನರಾ ಬ್ಯಾಂಕ್ ಪ್ಲೇಸನ್ನು ನಾವು ತೊಗೊಬೇಕಂತ ಆಲ್ರೆಡಿ ರೆಸೊಲ್ಯೂಷನ್ ಪಾಸ್ ಆಗಿದೆ. ಅದ್ರ ಪ್ರಕಾರವಾಗಿ ಇಲ್ಲಿ ಡೆಮಾಲಿಷನ್ ಮಾಡಿ ಹಾಸ್ಪಿಟ್ಲ್ ಕಟ್ಟೋಕ್ಕೆ ನಾವು ಸದಾ ಸಿದ್ಧವಾಗಿದ್ದೀವಿ. ವಿತಿನ್ ಸಿಕ್ಸ್ ಮಂತ್ ಒಳಗಡೆ ಮುಳಬಾಗಿಲು ತಾಲೂಕಿನಲ್ಲಿ ಹೊಸ ಹಾಸ್ಪಿಟ್ಲು ಒಂದು ಇಪ್ಪತ್ತೈದು ಕೋಟಿ ಹೊಸ ಹಾಸ್ಪಿಟ್ಲ್ ಕಟ್ಟೋಕ್ಕೆ, ತಾಯಿ ಮತ್ತು ಮಕ್ಕಳ ಒಂದು ಸುರಕ್ಷಿತ ಒಂದು ಹಾಸ್ಪಿಟ್ಲ್ ಕಟ್ಟೋಕ್ಕೆ ಅನ್ನೋ ವ್ಯವಸ್ಥೆ ಆಗಿದೆ. ಖಂಡಿತವಾಗ್ಲೂ ವಿತಿನ್ ಸಿಕ್ಸ್ ಮಂತಲ್ಲಿ ಒಳ್ಳೆ ಹಾಸ್ಪಿಟ್ಲ್ ಮುಗಿಸ್ಕೊಡ್ತೀನಿ. ಈಗಾಗಲೇ ತಾಯ್ಲೂರಲ್ಲಿ ಕೂಡ ನೂರು ಬೆಡ್ ಹಾಸ್ಪಿಟ್ಲು ತುಂಬ ಚೆನ್ನಾಗಿ ಅದ್ಭುತವಾಗಿ, ಸಾರಿ ನಂಗ್ಲಿದಲ್ಲಿ ರೆಡಿಯಾಗಿದೆ. ಈಗಾಗಲೇ ತಾಯ್ಲೂರು ಕೂಡ ಒಂದು ಪ್ರಪೋಸಲ್ ಕೊಟ್ಟಿದ್ದೀನಿ, ಅದು ಕೂಡ ಓಕೆ ಆಗಿದೆ. ಹೋಬಳಿ ಲೆವೆಲ್ ಒಂದು ಹಾಸ್ಪಿಟ್ಲ್ ಕೂಡ ಓಕೆ ಆಗಿದೆ. ಆದಷ್ಟು ಬೇಗ ಇದು ಕಾರ್ಯಗತ ಮಾಡಿ ಇದೇ ವರ್ಷದಲ್ಲಿ ಟೂ ತೌಸಂಡ್ ಟ್ವೆಂಟಿ ಸೆವೆನ್ ಒಳಗಡೆ ಎಲ್ಲ ಹಾಸ್ಪಿಟ್ಲ್ ಕಂಪ್ಲೀಟ್ ಮಾಡಿ, ಕಾಮಗಾರಿ ಕಂಪ್ಲೀಟ್ ಮಾಡಿ ಲೋಕಾರ್ಪಣೆ ಕೊಡಬೇಕಂತ ಡಿಸೈಡ್ ಆಗಿದ್ವಿ. ಎಲ್ಲ ತಾಲೂಕು ಅಧಿಕಾರಿಗಳ ಬೆಂಬಲದಿಂದ ಹಾಗೂ ಸರ್ಕಾರದ ಒಂದು ವತಿಯಿಂದ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ಎಲ್ರಿಗೂ ಒಳ್ಳೆಯದಾಗಂತ ಬಯಸ್ತೀನಿ. ಯಾಕೆ ಹೇಳಿ, ಹಾಸ್ಪಿಟಲ್ ಇಲ್ಲಿದ್ರೆ ಸೂಕ್ತ ಅಲ್ವಾ?
ಇದೇ ಬೆಸ್ಟ್ ಸರ್.
ಸೊ ನಾವು ಎಲ್ಲೆಲ್ಲ ಹೋಗಿ
ಹೌದು
ಇದೊಂದು portion sir, canteen any time shift ಮಾಡ್ಕೋಬೋದು.
ಈಗ ಏನು ಸಮಸ್ಯೆ ಇದೆ ಸರ್?
ಅದು ಬೇಕಾದ್ರೆ ಸರ್ ಬೇರೆ ಏನೋ ಜಾಗ ವ್ಯವಸ್ಥೆ ಮಾಡಿಕೊಟ್ರೆ ಒಳ್ಳೇದು ಸರ್.
ಕೌನ್ಸಿಲ್ ಇದ್ರೆ ಮಾಡ್ತಾ ಹೋಗ್ಬೋದಲ್ಲ ನಾವು ಕೌನ್ಸಿಲ್ ಮೀಟಿಂಗಲ್ಲಿ.
ಯಾರು ಹಾಂ,
ಒಂದು ನಿಮಿಷ ಇರಿ ಸರ್.
ಈಗ ಡಿ ಸಿ ಡಿ ಸಿನೇ ಮಿನಿಸ್ಟರ್ದು ಆಯ್ತು ಸರ್, ತಾವೇ
ನಾವು ಮೂರು ಜನ ಅಲ್ರಿ, ನೀವೇ ಕರೆಕ್ಟ್. ನಾನು ನೀವು ನಾನೇನು ಹೇಳ್ತೀನಿ, ಇದೇ ಹಾಸ್ಪಿಟ್ಲ್ ಕೈಯಲ್ಲಿ
ಅಷ್ಟೇ, ಇಬ್ಬರೇ ಅಲ್ವಾ ಸರ್?
ಹ್ಞೂ
ಯಾರು ಮಾಡಿದ್ದು?
ಇರ್ಲಿ ಬಿಡಿ, ಇಷ್ಟು ಕೊಟ್ಬಿಡೋಣ.
ನೋಡಿ.
ಇವ್ರು ಹೊಸ ಆರುವನ.
ಯಾರು ಇಲ್ಲಿಂದ?
ಈ ಪೀಸ್ ಎಲ್ಲ ಸರ್.
ವಾ, ಸೂಪರ್ ಆಗಿ ಕಟ್ಬೋದಲ್ರಿ ಇಲ್ಲಿ.
ಇದು ಒಂದು ಸರ್. ಅಲ್ಲ, ಅಲ್ಲಿ ನೋಡಿದ್ರೆ ಗೊತ್ತಾಗತ್ತೆ ಸರ್, ಈ ಪೋರ್ಷನ್ ಪೂರ್ತಿ ಬೇಕು. ಈ ಪೋರ್ಷನ್ ಸರ್, ಈ ಪೋರ್ಷನ್ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ಸರ್.
ಅಲ್ಲ,
ನೀವು ಹೇಳ್ಬಿಡಿ ಸರ್. ಓಕೆ ಓಕೆ, ಹೇಳ್ಬಿಡಿ, ಬನ್ನಿ.
ಮೇಲೆ ಹೋಗೋಣ, ಮೇಲೆ ಹೋಗೋಣ, ಮೇಲೆ ಹೋಗೋಣ.
ಮೇಲೆ ಹೋಗೋಣ ಬನ್ನಿ. ಅಲ್ಲಲ್ಲ,
ಮೊದಲು ಜಾಗಗಳು ಕಳ್ಕೊಡ್ತೀನಿ.
ಬಂದ್ ಬಂದ್ಬಿಡ ಸುಮನ.
ಏಯ್, ಇದೆಲ್ಲ ಕಿಡಿಸೋ ಗಿಡ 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 ಎಲ್ಲ ಕಿಡಿಸೋ, ಅದು ಯಾಕೆ ಹಂಗ್ ಬಡಗಿದ್ರಿ?
ಈ ಪೋರ್ಷನ್
ಸುಮ್ಮನೆ.
ಈ ಇಪ್ಪತ್ತು ನಾಯಿಗಳು ಇರ್ತದೆ ಸರ್ ಇಲ್ಲಿ. ಹದಿನೈದು ಇಪ್ಪತ್ತು ನಾಯಿಗಳು ಇರ್ತವೆ.
ಏನಕ್ಕೆ
ಬಾಬಾ.
ಸಂಘ ಸಂಸ್ಥೆ ನೀನು ಬಂದಿದೆ ಮಾತಾಡ್ತಿಲ್ಲ.
ಇಲ್ಲ ಸರ್.
ನಿನ್ ಬಗ್ಗೆ ಒಂದು ಬ್ಯಾಡ್ ರಿಪೋರ್ಟ್ ಮಾಡಿದ್ರೆ ಸೀರಿಯಸ್ಲಿ ಮತ್ತೆ ಕಳಿಸ್ತೀನಿ ನಾನು. ಎಲ್ಲಿ ಕಮಿಷನರ್ ಅಲ್ಲಿ ಒಂದು ಸ್ಯಾಲ್ರಿ ಅಂತಂದ್ರ ಪ್ರೋಟೋಕಾಲ್ ಮಾಡುವಂಥದ್ದು, ಓಕೆನಾ?
ಇಲ್ಲ, ಆಗಲ್ಲ.
ಇಲ್ಲೇ ಮಾಡೋದು ನಮ್ಗೆ ಒಳ್ಳೇದು. ಅವನ ಸಜೆಷನ್ ಕೊಟ್ಟಿದ್ದೀನಿ, ಜಾಗ ಇದೆ ಮಾಡೋಣ ಅಂತ.
ಹ್ಞೂ
ಯಾಕಂದ್ರೆ ಅದನ್ನು ಬಂದು ಜಾಗ ಮಾಡ್ಕೊಡ್ತೀನಿ.
ಕೆನರಾ ಬ್ಯಾಂಕ್
ಹಾ, ಅದು ಮಾಡ್ಕೊಡ್ತೀನಿ. ಬಟ್ ಹಾಸ್ಪಿಟಲ್ ಮುಂದೆ ಅಂಗಡಿ ಇದಾವಲ್ಲ.
ಇಲ್ಲ ಸರ್, ಏರಿಯಾ ಫುಲ್
ಅಲ್ಲ, ಆಕ್ಚುಲಿ ಏನಾಗಿದೆ ಕಮಿಷನರ್, ಈ ಹಾಸ್ಪಿಟಲ್ ತಂದಿದ್ದೀನಲ್ಲ, ಈ ಹಾಸ್ಪಿಟಲ್ ಕೆಲಸ ಮಾಡ್ತಕ್ಕಂಥ ಡಾಕ್ಟರ್ ಈ ಹಾಸ್ಪಿಟಲ್ ಮಾಡ್ಬೇಕು.
ಎಮ್ ಸಿ ಎಚ್ ಅಲ್ಲಿ.
ಎಮ್ ಸಿ ಎಚ್ ಅಲ್ಲಿ ಎಲ್ಲ ಖಾಲಿ ಮಾಡಿದೀಯಾ? ಇದು
ಜಾಗ ಬಿಡೋಣ.
ಸಮ್ ಎಷ್ಟು ಜನ ಇದ್ದಾರೆ ಡೈಲಿ?
ಸರ್, ನೂರೈವತ್ತು ಜನ.
ಹಾ?
ನೂರೈವತ್ತು ಜನ.
ನಿಮ್ಮ ಮನೇಲಿ ಮಾಡ್ದಂಗೆ ಮಾಡ್ತೀಯ?
ಮನೇಲಿ
ಯಾರು ಯಾರು ಮಾಡೋದು? ಒಂದು ನಿಮಿಷ, ಇದು ಕೈ ಹ್ಯಾಂಡ್ ವಾಶ್ ಮಾಡಿ. ಟೇಸ್ಟ್ ಏನಾದ್ರು ಹೆಚ್ಚು ಕಡಿಮೆ ಆಗಿರ್ಬೇಕು, ನಿಮ್ಗೆ ಹೇಳ್ತೀನಿ ನಿಮಗೆ. ಸ್ಪೂನ್ ಇದೇನಮ್ಮ? ಬಾ ಒಂದು ನಿಮಿಷ ಬಾಯಲ್ಲಿ.
ತಟ್ಟೆ ಇದೆಯಲ್ಲ, ತಟ್ಟೆ ತಗೋ, ಸ್ಟೀಲ್ ತಟ್ಟೆ ಐತಲ್ಲ.
ಕೈಯಲ್ಲಿ ಸ್ವಲ್ಪ ಹಾಕಿ ನೋಡೋದು. ನೀನು ಇದು ಗೊತ್ತಾಗುತ್ತೆ, ನಿನ್ ಟೇಸ್ಟ್ ಏನಂತ ಗೊತ್ತಾಗುತ್ತೆ.
ಸ್ಟೀಲ್ ಐತೆ.
ನಿನ್ನೂ ನಿನ್ ಕಮಿಷನರ್ ಸರಿ ಇದೆ. ಮನೇಲಿ ಹಿಂಗೆ ಮಾಡ್ತೀಯಾ? ಏನು ಕಾಳಿಲ್ವೇ?
ಕಾಳೆಲ್ಲ, ಬರೀ ತರಕಾರಿ ಸಾಂಬಾರು ಸರ್.
ಯಾಕೆ ಕಾಳು ಹಾಕಲ್ಲ?
ನಾಳೆ ಒಂದೊಂದು ದಿನ ಒಂದೊಂದು.
ಇವತ್ತು ಹಾಕಲ್ವಾ? ಹೇಗೆ?
ಇವತ್ತು ಬರೀ ಸಾಂಬಾರು, ತರಕಾರಿ ಸಾಂಬಾರು.
ಚೆನ್ನಾಗಿ ಮಾಡಮ್ಮ.
ಸರಿ ಸರ್.
ಹ್ಮ್ ಪೂರ್ವ ಗೊತ್ತಿರೋದು ನಿಮ್ಮ ಮನೆಯವ್ರಿಗೆ ಹಿಂಗಾಗ್ತಾ ಹಿಂಗಾಗ್ತದೆ. ಓಕೆ,
ಎರಡು ಕಡೆ ಮಾಡ್ಕೊಳ್ಳಿ.
ನನ್ನ ಪ್ರಕಾರ ಇದನ್ನೇ ನೀವು ಫೈನಲ್ ಮಾಡಿ. ಎಲ್ಲಿ ಅವ್ರು ಬಂದವರ ಇಲ್ವಾ?
ಮುಗೀತಂತೆ ಸರ್.
ಎಷ್ಟದ ಅವ್ರು ಬರಕ್ಕೆ?
ಹಾಫ್ ಅನ್ ಅವರ್ ಆಗುತ್ತೆ ಡಾಕ್ಟರ್ ಬರ್ತೀರಮ್ಮ ಇದನ್ನ
ಫೋಟೋಸ್ ಗೀಟೋಸ್ ಎಲ್ಲ ನಮ್ಗೆ ಕಳಿಸಿದ್ವಿ, ಬರ್ಬೇಕು ತರಿಸ್ತೀವಿ.
ಎಲ್ಲ ಸೂಪರ್ ಆಗಿ
ಅಲ್ಲಿ ಅಲ್ಲಿ ಮೇಲ್ಗಡೆ ನೀರು ಸರ್, ಅದು ಸಾಕಾಗುತ್ತೆ
ಇದು ಪ್ಯಾಸೇಜ್ ಮಾಡಿ, ತಳ್ಳೋದು ಬೇಡ, ಪ್ಯಾಸೇಜ್ ಮಾಡೋಣ. ಓಕೆ,
ಆ ಕ್ವಾರ್ಟರ್ಸ್ ನಿಮಗೆ ಹೋಗುತ್ತೆ.
ಈಗ ನಿಮಗೆ ಸಪೋಸ್ ಎಕ್ಸಾಂಪಲ್ ಇದನ್ನ ನೀವು ಡೆಮಾಲಿಷ್ ಮಾಡಿದ್ರೆ ನಿಮ್ಗೆ ಬೇರೆ ಜಾಗ ಕಟ್ಕೊಡಕ್ಕೆ ಎಲ್ಲಿದೆ? ಇದು ಇದು- ಇದೇ ಪ್ಲೇ ಇದೇ ಇ- ಇ- ಇವಾಗ ಇವತ್ತೇ ಸ್ಟಾರ್ಟ್ ಮಾಡ್ಬಿಡ್ತೀವಿ.
ಹ್ಞೂ
ಅರ್ಥ ಅರ್ಥ ಆಗಿಲ್ವಾ? ಕ್ಯಾಂಟೀನು ಇದೇನು ನಾಯಿಗಳು ಓಡಾಡೋ ಕ್ಯಾಂಟೀನ್ ಇದ್ದಂಗಿದೆ ಇದು.
ಕಾಂಪೌಂಡ್ ಹಾಕಿದ್ರೆ ಸರ್, ಇಲ್ಲ ಸ್ವಲ್ಪ ಇದಾಕಿಲ್ಲ, ಗ್ರಿಲ್ ಹಾಕಿಲ್ಲ, ಗ್ರಿಲ್ ಹಾಕಿಲ್ಲ.
ಇಲ್ಲ ಸರ್, ಅದೇ ಮೊನ್ನೆ ಓಪನ್
ಮಟನ್ ಮಾರ್ಕೆಟ್ ಇರೋದ್ರಿಂದ ನಾವು
ಯಾವ್ದು ಈ ಪಕ್ಕ ಸೈಡ್ ಲೈಟ್, ಈ ಪಕ್ಕ ಈ ಪಕ್ಕ ನೀರು పెట్టుకోవాలంటే ఒక సైడ్ నువ్వు చెప్పినట్లు ఆ పక్క సైడ్ మున్సిపల్ ఇచ్చేయాల, ఈ పక్క సైడ్.
ಆಗಿದೆ. ಇದು తీసుకుంటే బాగుంది,
ಹೊಸ ಬಿಲ್ಡಿಂಗ್ ಇದು ಅಂತ.
ಹೌದು ಹೌದು ಸರ್.
లేకుంటే ಚೆನ್ನಾಗಿ ಬರ್ತದೆ.
ಇದು ಹಾಸ್ಪಿಟಲ್ ಟಚ್ ಆಗೋಗುತ್ತೆ ಸರ್.
ಈಜೆ ಟಚ್ ಆಗ್ಬಿಡುತ್ತೆ. ಹಂಗೆ ಮಾಡೋಣ.
ನಾನೇ ಇಲ್ಲ ಸರ್, ಒಂದು ನೋಡಿ ಸರ್, ಈ ಕ್ವಾರ್ಟರ್ಸ್ ಇದಾವೆ, ಅದು ಹಳೆ ಬಿಲ್ಡಿಂಗ್ ಸರ್. ಈಗ ಇದು ಎಂ ಸಿ ಬ್ಲಾಕ್ ಅಂತ ತಿಳ್ಕೊಳ್ಳಿ ಸರ್. ಈಗ ನೆಕ್ಸ್ಟ್ ಪ್ರಾಜೆಕ್ಟ್ ನಿಮ್ಮದು ಅದು ಬಿಲ್ಡಿಂಗ್ ಕಟ್ತೀರಾ ಸರ್, ಅದು ಡೆಮಾಲಿಷ್ ಮಾಡಿದ್ರೆ ಹೊಸ ಬಿಲ್ಡಿಂಗ್ ಕಟ್ತೀರಾ.
ಅಲ್ಲಿ ಬರ್ತದೆ.
ಅಲ್ಲಿ ಇವಾಗ ಏನು ಫೆಸಿಲಿಟೀಸ್ ಇದೆ, O T, I C U, casualty, O P Ds, doctors ಎಲ್ಲರೂ ನಮಗೆ ಇದು ಈ ಬಿಲ್ಡಿಂಗ್ ರೆಡಿ ಆಗಿಬಿಟ್ರೆ ಅಲ್ಲಿಂದ ಇಲ್ಲಿಗೆ ಒ ಪಿ ಡಿಸು ಮತ್ತು ಈ ಬಿಲ್ಡಿಂಗ್ ಆಫೀಸ್ ಬಿಲ್ಡಿಂಗಲ್ಲಿ ಸ್ವಲ್ಪ ಒ ಪಿ ಡಿಸು ಇಲ್ಲಿ ಶಿಫ್ಟ್ ಮಾಡಿಕೊಂಡು ಕಾರ್ಯಗತ ಮಾಡ್ಬೋದು ಸರ್. ಜನರಿಗೆ ಏನೂ ಅನಾನುಕೂಲ ಆಗಲ್ಲ. ಇನ್ನು ಎರಡು ವರ್ಷ ನೀವು ಪ್ರಾಜೆಕ್ಟ್ ಅಂದ್ರೂ ಅದೇನು ಅನಾನುಕೂಲ ಆಗಲ್ಲ ಸರ್.
ನಿಮ್ ನಿಮ್ಮ ಕಾನ್ಸೆಪ್ಟು ಚೆನ್ನಾಗಿದೆ ಅಲ್ಲ, ನೀವು ಜನಕ್ಕೆ ಒಳ್ಳೇದು ಮಾಡ್ಬೇಕಂತ ಬಯಸಿದರೆ ಇವ್ರದ್ದು ಹಂಗೆ ನಂದು ಹಂಗಿದೆ, ಇಲ್ಲೆಲ್ಲೂ ಕ್ಲಾಶ್ ಆಗೋದು ಬೇಡ.
ಹ್ಞೂ ಸರ್, ಹೌದು ಸರ್. ಮತ್ತು ಇನ್ನೊಂದು ಗೊತ್ತಾ, ಇಂಜಿನಿಯರ್ಸು ಇಷ್ಟು ಮಾತ್ರ ಸಾಕಾಗಲ್ಲ ಅಂತ ಹೇಳ್ತಾರೆ.
ನಾನು ಹೇಳೋದು ಕೇಳಿ.